ಓಕೆ ಅಂತ ಹೇಳ್ರಪ್ಪ.
ಅಲ್ಲ, ಈಗ ನೀವೇ ಶುರು ಮಾಡ್ಬೇಕ್ರಿ.
ಅದೇ ಅದೇ ಸರ್, ನಾವು ಅದೊಂದು ಸ್ವಲ್ಪ ಸ್ಟಾರ್ಟ್ ಅಂತಂದ್ರೆ
ಹ್ಞೂ ರೀ, ಮಾಡ್ಕೋರಿ ಮಾಡ್ರಿ.
ಸರ್ ಲೈವ್ ಅದಾವ್ರಿ ಇವೆಲ್ಲ, ಲೈವ್ ಸ್ಟ್ರೀಮ್ ಅದಾವ.
ಹೌದು ರೀ.
ನಾವು ಸುಮ್ಮ ಹಂಗ ಬರಾಕತ್ತಾರ, ಎಲ್ಲ MLAಗಳು ಬರತ್ತಾರ ಅಂತ ಹೇಳಿ ಏನೇ ನಡೆದೈತೆ ಅಂತ ಹೇಳಿ ಬಂದಿವಿ ಸರ್.
ಏ ಇಲ್ಲ ಇಲ್ಲ ಇಲ್ಲ. ಹ್ಞೂ
ಓಕೆನಾ? ಓಕೆ ಸರ್, ಈಗ ಅದೇ DCC ಬ್ಯಾಂಕಿನ ನಿರ್ದೇಶಕರು ಜೊತೆಗೆಲ್ಲ ತಾವು ಸೇರಿದ್ರಿ ಸರ್, ಏನು ವಿಶೇಷತೆ ಅಂತ ಹೇಳಿ ನಮಗೂ ಒಂದು ಎಲ್ಲರಿಗೂ ಕುತೂಹಲ ಐತೆ.
ಹ್ಞೂ ಹ್ಞೂ
ಏನು ಸಭೆ ನಡೀತಾ ಇದೆ
ಇಲ್ಲ ಇಲ್ಲ, ಅಂದ್ರೆ ಡಿಸಿಸಿ ಬ್ಯಾಂಕ್ ಇವತ್ತು ಬೋರ್ಡ್ ಮೀಟಿಂಗ್ ಇತ್ತು ರೀ. ಅಂದ್ರೆ DCC bank board meeting ಇತ್ತು. ಸೊ ಅಂದ್ರೆ ಒಂದು ಸಣ್ಣ ಇಶ್ಯೂ ಆಗೈತೆ ಬ್ಯಾಂಕ್ ಒಳಗೆ. ಏನಂದ್ರೆ ರೀ, ಅಂಥ ಮೇಜರ್ ಏನೂ ಅಲ್ಲ ಮತ್ತು ಅಂಥ ದೊಡ್ಡ ಪ್ರಮಾಣದಲ್ಲಿ. ಅಂದ್ರೆ ಇನ್ನು ಒಂದು ವರ್ಷ ಬಿಟ್ಟು ನೆಕ್ಸ್ಟ್ ನವಂಬರ್ದಾಗ ಡಿಸಿಸಿ ಬ್ಯಾಂಕ್ ಇಲೆಕ್ಷನ್ ಬರ್ತೈತೆ ರೀ, ಒಂದು ವರ್ಷ ಬಿಟ್ಟು. ಅಂದ್ರೆ ಮೆಂಬರ್ಶಿಪ್ ಆಗಬೇಕಾಗೈತೆ ಅವ್ರವ್ರ ತಾಲೂಕು ಬೋರ್ಡ್ ಆಫ್ ಡೈರೆಕ್ಟ್ರ್, ನಿಪ್ಪಾಣಿ, ಆಮೇಲೆ ರಾಯಬಾಗ, ಕೆಲವೊಂದು ಬೋರ್ಡ್ ಆಫ್ ಡೈರೆಕ್ಟ್ರು ನಮ್ಮ ಮೆಂಬರ್ಶಿಪ್ ಆಗಿಲ್ಲ ಅಂತೇಳಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತೆ ರೀ. ಅದಕ್ಕೆ ಅವ್ರಂದರು ಈಗ ಮೆಂಬರ್ಶಿಪ್ಪು ಮೊದಲು ಹಿಂದಕ್ಲೆ ತಮ್ಗೆ ಗೊತ್ತಿದ್ದಂಗೆ 2020ರಾಗ ಎಲ್ಲರೂ ಹಿರಿಯರು ಕೂಡಿ ಅನ್ಅಪೋಸ್ ಮಾಡಿಸಿದ್ರು, ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್. ಈಗ ಅವರೆಲ್ಲರೂ ಕೂಡ ಡೈರೆಕ್ಟ್ರು ನೀವೆಲ್ಲ ಹಿರಿಯರು ಮಾಡಿದ್ರಿ, ಈಗ ನಮಗೆ ಮೆಂಬರ್ಶಿಪ್ ಆಗಿಲ್ಲ, ಬೇರೆದವ್ರು ಆಗಿದಾವು, ಅದಕ್ಕೆ ಮೆಂಬರ್ಶಿಪ್ ನೀವು ಸಾಲ್ವ್ ಮಾಡ್ತಿರಲ್ಲ ಅಂತೇಳಿ, ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗೋದಿಲ್ಲ ಅಂತೇಳಿ ಅವ್ರು ಸರ್ಕ್ಯುಟ್ ಹೌಸ್ ಬಂದು ಕೂತಾರೆ. ಅದಕ್ಕೆ ಬಂದ ಕೂಡಲೇ ಯಾಕಂದ್ರೆ ಈಗ ಮಾನ್ಯ ರಮೇಶ್ ಜಾರಕಿಹೊಳಿ ಅವರಿದ್ದರು, ಮಹಾಂತೇಶ್ ದೊಡ್ಡಗೌಡರು, ನಾವು ಅದಕ್ಕೆ ಅದನ್ನು ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿ ಅವ್ರಿಗೂ ಫೋನ್ ಮ್ಯಾಗ ಮಾತಾಡಿದ್ವು ನಾವು ರೀ. ಮಾತಾಡಿ ಹಿಂಗೆ ಒಂದು ಸ್ವಲ್ಪ ಸಮಸ್ಯೆ ಐತಿ, ಮಾತಾಡಿ ಆಮೇಲೆ ಕಳಿಸ್ತು, ಮೀಟಿಂಗ್ ಒಂದು ಸ್ವಲ್ಪ ಲೇಟ್ ಮಾಡ ಅಂತ ಹೇಳಿದ್ರು. ಅದಕ್ಕೆ ಮೆಂಬರ್ಶಿಪ್ that ಸಮಸ್ಯೆ ಬಗೆಹರಿತಂದ್ರೆ ಎಲ್ಲ ಡೈರೆಕ್ಟ್ರು ಅವ್ರವ್ರ ಸಮಾಧಾನ ಇರ್ತಾರು, ಬ್ಯಾಂಕ್ ಅಗದಿ ಸುಸೂತ್ರವಾಗಿ ಸಮಾಧಾನ ನಡಿಬೇಕು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕದಾಗ ಭಾಳ ದೊಡ್ಡ ಬ್ಯಾಂಕ್ ನಮ್ಮ ಡಿಸಿಸಿ ಬ್ಯಾಂಕು. ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದ್ರಿಂದ ಅದಕ್ಕೆ ಇವತ್ತು ಕುಂತು ನಾವು ಹಿರಿಯರೆಲ್ಲ, ಲಕ್ಷ್ಮಣ್ ಸವದಿಯವರು ಬರೋರಿದ್ರು, ಅವರು ಡೆಲ್ಲಿಗೆ ಹೋಗಿದ್ದಾರೆ, ಮೋಸ್ಟ್ಲಿ ಅವರು ಬರ್ತಾರೆ. ಬಂದ ಕೂಡಲೇ ಅವ್ರಿಗೂ ಅಟ್ಟು ಹೇಳಿ ಹಂಗೆ ಮಾಡಿ ಎಲ್ಲರದು ಮೆಂಬರ್ಶಿಪ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತೈತೆ, ಸಮಾಧಾನ ಬ್ಯಾಂಕ್ ನಡೀತದೆ.
ಈ ಮೆಂಬರ್ಶಿಪ್ ಮಾಡಕ್ ಯಾರು ವಿರೋಧ ಮಾಡ್ತಾರೆ?
ಇದೇ ಇಶ್ಯೂ ಅಲ್ಲ, ಇದೇ ಇಶ್ಯೂ ಸಂಬಂಧ ಮೀಟಿಂಗ್ ಸೇರಿದ್ದಾರೆ ಅವತ್ತು.
ಯಾರು ವಿರೋಧ ಯಾರು ಮಾಡತ್ತಾರ?
ಅಲ್ಲಲ್ಲ, ಅಂದರೆ ಪೊಲಿಟಿಕಲ್ ಏನಾಗ್ತೈತೆ ರೀ, ಅಲ್ಲೆಲ್ಲಿ ಭಾಳ ಜನಕ್ಕೆ ನಿಲ್ಬೇಕಂತೇಳಿ ಆಕಾಂಕ್ಷೆ ಹೋಗ್ತಾರೋ, ಅವ್ರ ಮೆಂಬರ್ಶಿಪ್ ಆಗಬಾರ್ದು, ಇವ್ರದ್ದು ಆಗಬೇಕು, ನಂದು ಆಗ್ಬೇಕಂತ ಎಲ್ಲ ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ ಹೀಗೆಲ್ಲ ಕೆಲವೊಂದು ಇಶ್ಯೂ ಇದ್ವು ರೀ. ಅದಕ್ಕೆ ನಾವೆಲ್ಲ ಹಿರಿಯರು ಕುಂತು ಮಾತಾಡಿದ್ರೆ ಅದು ಸರಿ ಆಗ್ತೈತಿ. ಅದಕ್ಕೆ ಅವರೆಲ್ಲರೂ ಅಂದರು ನೀವೆಲ್ಲ ಹಿರಿಯರು ಬಗೆಹರಿಸೋತಾಗ ನಾವು ಹೋಗೋದಿಲ್ಲ ಅಂತ ನಮ್ಮನ್ನೂ ಕರೆಸರು. ಅದಕ್ಕೆ ನಾವು ಇವತ್ತು ಬಂದಿದ್ವಿ. ಲಕ್ಷ್ಮಣ್ ಸವದಿಯವ್ರು ಬಂದ ನಂತರ ಎಲ್ಲರೂ ಕುಂತು ಸಮಾಧಾನ ಬಗೆಹರಿಸಿ ಸಾಲ್ವ್ ಮಾಡ್ತಾರೆ. ಅದು ಇದೇ ಸಮಸ್ಯೆ.
ಸರ್? ಈಗ
ಸರ್, ಈಗ ಊರುಗಳು ಬೆಳೆಯತ್ತಾವ ಸರ್, ಊರುಗಳು ಬೆಳೆಯತ್ತಾವ. ಮೊದಲು ಎರಡು ಸೊಸೈಟಿ ಇದ್ದು ಅಟ್ಟ ಅದಾವ, ಹೊಸ ಸೊಸೈಟಿ ಎಲ್ಲ.
ಹ್ಞೂ
ಊರಿಗೂ ಆಗ್ಬೇಕನ್ನೋದು ಎಲ್ಲರದು ಅಪೇಕ್ಷೆ ಇದೆ. ಆ ಸೊಸೈಟಿಗಳು ಹೆಚ್ಚು ಮಾಡುವಂತ ತೀರ್ಮಾನ ಯಾಕೆ ತಗೊಳ್ತಾ ಇದ್ದಾರೆ ಡಿಸಿಸಿ ಬ್ಯಾಂಕ್?
ಅಂದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಈಗೆಲ್ಲ ಒಂದು ಆದೇಶ ಮಾಡಿ ತಾವು ನೋಡಿರ್ಬೇಕ್ರಿ ನಬಾರ್ಡ್ದಿಂದ.
ಮತ್ತು ನಾಬಾರ್ಡ್
ಅಂದ್ರೆ ಒಂದೊಂದು ಪ್ರತಿ ಪಂಚಾಯತಿಗೆ ಒಂದೇ ಇರ್ಬೇಕಂತೇಳಿ ಹಿಂಗೆ ಆದೇಶ ಆಗಿದ್ರೆ ಅದಕ್ಕೆ ಸೊಸೈಟಿ ಹೆಚ್ಚು ಮಾಡೋಕ್ಕಾಗತ್ತೆ.
ಪ್ರತಿ ಪಂಚಾಯತಿ.
ಇದು MP election ಆದ ನಂತರ ಸರ್ ಚಿಕ್ಕೋಡಿದು ಈ ಬಿಜೆಪಿಯಲ್ಲಿದ್ದು ರಮೇಶ್ ಕತ್ತಿ ಹಾಗೂ ಅಣ್ಣಾಸಾಬ್ ಜೊಲ್ಲೆ ಅವರ ಸಮರ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಮುಂದುವರೆದಿರೋದಂತ.
ಹ್ಞೂ,
ಯಾಕಂದ್ರೆ ಮೊನ್ನೆ ಕೂಡ ಇದೇ ರೀತಿಯ ಸಮಸ್ಯೆ ಆಯ್ತು, ಇವತ್ತು ಹಿಂಗ.
ಇಲ್ಲ, ಅದು MP ಎಲೆಕ್ಷನ್ಗೂ ಮತ್ತು ಡಿಸಿಸಿ ಬ್ಯಾಂಕಿಗೆ ಸಂಬಂಧ ಇಲ್ಲ ಅದ್ರಿ. ಸೊ ಮೆಂಬರ್ಶಿಪ್ ಇಶ್ಯೂ ಅಂದ್ರೆ ನಿಪ್ಪಾಣಿಗೆ ಅಣ್ಣಾಸಾಬ್ ಜೊಲ್ಲೆ ಅವರು ಮೆಂಬರ್ಶಿಪ್ ಮಾಡ್ಬೇಕಂತ ಅವ್ರದ್ದು ಆಸೆ ಐತಿ, ರಮೇಶ್ ಕತ್ತಿ ಅವ್ರದ್ದು ಮಾಡ್ಬೇಕತ್ತೈತಿ, ಕವಟಗಿಮಠ ಮಹಾಂತೇಶ್ ಅವ್ರದ್ದು ಮಾಡ್ಬೇಕೈತಿ, ಉತ್ತಮ್ ಪಾಟೀಲ್ ಅವರು ಮಾಡ್ಬೇಕಂತ. ಹಿಂಗೆ 4 ಜನ ಮೆಂಬರ್ಶಿಪ್ ಅಲ್ಲಿ ತೊಗೊಂಡು ಬರೋದ್ರಿಂದ ಸಮಸ್ಯೆ ಐತೆ. ಈ ವಿಷಯನೂ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೂ ತಂದಿದ್ರು. ಇದು ಹೆಂಗಾರು ಮಾಡಿ ಅಂದ್ರೆ ನಮ್ಮ ಪ್ರಭಾಕರ್ ಕೋರೆ ಸಾವ್ಕಾರ ಅವ್ರ ಜೊತೆನೂ ಮೀಟಿಂಗ್ ಮಾಡಿದ್ವು. ಅಂದ್ರೆ ಬ್ಯಾಂಕ್ ಐತಿ, ಯಾವಾಗ ಅದು ಭಾಳ ಎಲೆಕ್ಷನ್ ಆಗಿಲ್ಲ, ಸಮಾಧಾನಲೇ ರೈತರ ಬ್ಯಾಂಕ್ ಐತಿ ಅಂತೇಳಿ ಹಿಂಗೆ 4 ಮಂದಿ ಆಕಾಂಕ್ಷಿಗಳನ್ನ ಮೆಂಬರ್ಶಿಪ್ ಮಾಡೋದ್ರಿಂದ ಅದಕ್ಕೆ ಇಶ್ಯೂ ಸ್ವಲ್ಪ ದೊಡ್ಡದಾಗೈತಿ. ಅದಕ್ಕೆ ಈಗ ಕುಂತೆಲ್ಲ ಹಿರಿಯರು ಮಾತಾಡ್ರೆ ಸರಿ ಆಗ್ತದೆ.
ಈ ಅಧ್ಯಕ್ಷ ಸರ್,
ಅದು ಇತ್ತೀಚೆಗೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರೇನು ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಇದಾದ ಬಳಿಕ ಅಧ್ಯಕ್ಷರ ವಿರುದ್ಧ ಹಲವು ನಿರ್ದೇಶಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಮಾತು.
ಅಲ್ಲಲ್ಲ, ಈಗ ನೋಡ್ರಿ, ಕೆಲಸ ಮಾಡೋತ್ನಾಗ ಒಂದೊಂದು ಸಲ ಇದ್ದೇ ಇರ್ತಾವೆ ನೋಡ್ರಿ ಎಲ್ಲ. ಈಗ ನಾವು ಒಂದು 10 ಕೆಲಸ ಹೇಳ್ತೀವಿ, 10 ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಆಗೋದಿಲ್ಲ, ಆಗಿಲ್ಲ ಅಂತೇಳಿ ಅಸಮಾಧಾನ ಇದ್ದೇ ಇರ್ತಾವೆ, ಸ್ವಾಭಾವಿಕ ಅದ್ರಿ. ಅದನ್ನು ಸರಿ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ಅಧ್ಯಕ್ಷರದ್ದು ಇರ್ತೈತೆ ರೀ.
ಈ ಅಧ್ಯಕ್ಷ
ಕಟ್ಟಡದ ವಿಚಾರವೂ ಸಹ ಮುನ್ನೆಲೆಗೆ ಬರ್ತಾ ಇದೆ. ಈಗ ಶತಮಾನೋತ್ಸವ ಕಟ್ಟಡ ಏನು ಕಟ್ಟಿದ್ರು, ಅದರದ್ದು ಕೆಲವೊಂದಿಷ್ಟು ಜನ ಅದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಖರ್ಚು
ಅಲ್ಲಲ್ಲ,
ಅಮಿತ್ ಶಾ ಅವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಇದರಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ ನಿಮ್ಮದೇ ಆದಂತ ಒಬ್ಬ ನಿರ್ದೇಶಕರು ಪತ್ರ ಬರೆದಿದ್ದಾರೆ ಅನ್ನೋ ಒಂದು ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವರಿಷ್ಠರು ತಮಗೇನ ಒಂದು ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ನಡೀತಾ ಇದೆ ಅನ್ನೋ ಒಂದು ಗುಮಾನಿ ಸರ್.
ಇಲ್ಲಿ ಈಗ ಪತ್ರ ಬರ್ದಿದ್ದು ಎಲ್ಲೈತ್ರಿ ಈಗ ರೀ?
ಇಲ್ಲ, ಚರ್ಚೆಯಲ್ಲಿ
ಅಲ್ಲ ಪತ್ರ
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು
ಅಣ್ಣಾಸಾಬ್ ಜೊಲ್ಲೆ ಅವರು ಅಲ್ಲ,
ಅಲ್ಲ, ಈಗ ಪತ್ರ ಎಲ್ಲೈತ್ರಿ?
ಅದು ಯಾರಿಗೂ ಗೊತ್ತಿಲ್ಲ ಸರ್.
ಬೋರ್ಡ್
ಅಂದ್ರೆ
ಅದು
ಒಳಗ ಮೊನ್ನೆ ಬೋರ್ಡ್ ಮೀಟಿಂಗ್.
ಈಗ ನೀವೇನಾರು ಪತ್ರ ಇಟ್ಟರೆ ಅದಕ್ಕೆ ಉತ್ತರ ಕೊಡ್ಬೋದ್ರಿ. ಅಂದ್ರೆ ಅಲ್ಲಲ್ಲ, ಈಗ ನೋಡ್ರಿ, ಅಂದ್ರೆ ರೂಮರು ಗಾಳಿ ಸುದ್ದಿ ಎಲ್ಲ ಬೇಕಾದಿರ್ತಾವ್ರೆ.
ಪತ್ರ ಗುಪ್ತ ಐತೆ ಅಂತ ಹೇಳ್ಯಾರ.
ಅಂದ್ರೆ ಏನಾರು ಅಥೆಂಟಿಕ್ ಆಗಿ ಇತ್ತಂದ್ರೆ ಅದ್ರ ಬಗ್ಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಏನಿಲ್ಲ ರೀ, ಹೈಕಮಾಂಡು ಗಮನಕ್ಕೇನಿಲ್ಲ ರೀ. ಅದಕ್ಕೆ ಎಲ್ಲ ಜಿಲ್ಲಾ ಯಾವಾಗಲೂ ಡಿಸಿಸಿ ಮ್ಯಾಗ ನಾವೇ ಹಿರಿಯರು ಕೂಡಿ ಇಲ್ಲಿ ಏನೋ ಸಮಸ್ಯೆ ಬಂದಾಗ ಬಗೆಹರಿಸ್ತು, ಇಲೆಕ್ಷನು ಮತ್ತೊಂದು ಪಕ್ಷಾತೀತವಾಗಿ ಇದ್ರಾಗೆಲ್ಲ BJP Congress ಎಲ್ಲರೂ ಕೂಡಿ ಮಾಡ್ತಿರ್ತೀವಿ.
ಪಕ್ಷಾತೀತ.
ಯಾಕಂದ್ರೆ ಸಹಕಾರ ವಿಚಾರದಾಗ ರಾಜಕಾರಣ ಹೊರತುಪಡಿಸಿ ಮಾಡ್ತಿರ್ತೀವಿ. ಅದಕ್ಕೆ ಇದೇ ಇಶ್ಯೂ ಅಂತ ದೊಡ್ಡದಿಲ್ಲ. ಅದಕ್ಕೆ ತಮಗೆ ವಿನಂತಿ ಮಾಡ್ಕೊಳತ್ತೀನಿ, ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತು ಇದೇ ದೊಡ್ಡದು ಇಶ್ಯೂ ಆಗಬಾರ್ದು ಅಂತೇಳಿ ತಮಗೆ ಎಕ್ಸ್ಪ್ಲೇನ್.
ಹೌದು ಸರ್, ಯಾಕಂದ್ರೆ ಇಡೀ ರಾಜ್ಯದಲ್ಲೇ ದೊಡ್ಡ ಬ್ಯಾಂಕ್ ಸರ್, ಬಹಳಷ್ಟು ಗ್ರಾಹಕರಿದ್ದಾರೆ.
ದೊಡ್ಡ ಬ್ಯಾಂಕು.
ಸೊ ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಅಂದ್ರೆ, ನಿರ್ದೇಶಕರ ನಡುವೆ ವೈಮನಸ್ಸು ಉಂಟಾದ್ರೆ ಗ್ರಾಹಕರಲ್ಲಿ ಸಹಜವಾಗಿ ಒಂದ್ ರೀತಿ ಆತಂಕವಾಗುತ್ತೆ ಅಂತ.
ನೋಡಿರಿ, ಯಾವತ್ತಲೂ ಡಿಸಿಸಿ ಬ್ಯಾಂಕ್ ಯಾಕಂದ್ರೆ ಭಾಳ ಜನ ಹಿರಿಯರು ಕೂಡಿ ಕಟ್ಟಿದ ಬ್ಯಾಂಕ್ ಅದ್ರೆ, ಎಷ್ಟು ನೂರಾರು ವರ್ಷ ಇದ್ದಂಥ ಬ್ಯಾಂಕು ಇಷ್ಟು ಗಟ್ಟಿಯಾಗೈತಲ್ಲ, ನೀವೆಲ್ಲ ಬೇರೆ ಬೇರೆ ನೋಡತ್ತೀರಿ ಈಗೆಲ್ಲ ಕ್ರೆಡಿಟ್ ಸೊಸೈಟಿ ಮತ್ತೊಂದು ಎಲ್ಲ ಯಾವ ಥರ ಪ್ರಾಬ್ಲಮ್ ಆಗತ್ತವ್ರೆ. ಡಿಸಿಸಿ ಬ್ಯಾಂಕ್ ಅಂತ ಸಮಸ್ಯೆ ಒಟ್ಟ ಬರೋದಿಲ್ಲ. ಯಾಕಂದ್ರೆ ಭಾಳ ಗಟ್ಟಿಯಾಗಿ ಇಲ್ಲಿದ್ದಂಥ ಆಡಳಿತ ಮಂಡಳಿ ಸ್ಟ್ರಾಂಗ್ ಐತ್ರಿ, ನೌಕರಸ್ಥರು ಅಗದಿ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡತ್ತಾರ. ಡಿಸಿಸಿ ಬ್ಯಾಂಕ್ ಅಂತ ಸಮಸ್ಯೆ ಬರೋದಿಲ್ಲ. ಇನ್ನೂ ಮುಂದಿನ ದಿನಮಾನದಾಗ ಸುಮಾರು ಈಗ ಒಂದು ಯಾಕಂದ್ರೆ 7,000 ಕೋಟಿ ತನಕ ಡಿಪಾಸಿಟ್ ಇರುವಂಥ ಬ್ಯಾಂಕನ್ನು ಮುಂದೆ 10,000 ಕೋಟಿಗೆ ಒಯ್ಬೇಕಂತ ಎಲ್ಲರೂ ಆಸೆ ಐತೆ. ಹೆಂಗೆ ಜಾಸ್ತಿ ಐತೆ ಅಷ್ಟೇ ಗ್ರಾಹಕರಿಗೂ ಅನುಕೂಲ ಆಗ್ತೈತಿ, ರೈತರಿಗೂ ಅನುಕೂಲ ಆಗ್ತೈತಿ. ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತೀವಿ ನಾವು.
ಈಗ ಸರ್, ಉಸ್ತುವಾರಿ ಸಚಿವರ ಜೊತೆ ಅಧ್ಯಕ್ಷರು ಉಸ್ತುವಾರಿ ಸಚಿವರು ನೋಡುವರ ಮಾತುಕತೆ ಆಗೈತೆ ಸರ್, ಮೆಂಬರ್ಶಿಪ್ ಜಾಸ್ತಿ ಮಾಡೋ ಸಂಬಂಧ ಅವ್ರು.
ಇಲ್ಲ, ಮೆಂಬರ್ಶಿಪ್ ಜಾಸ್ತಿ ಒಳಗೆ ರೀ ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಹಾಂ,
ಅದು ಏನಿಲ್ಲ, ನಿಪ್ಪಾಣಿದ ಸ್ವಲ್ಪ ಸಮಸ್ಯೆ ಬಂದಿತ್ತು. 4 ಜನ ಆಕಾಂಕ್ಷಿಗಳು ಎಲ್ಲರೂ ಮೆಂಬರ್ಶಿಪ್ ಮಾಡೋಕೆ ಹೋದಂದ್ರೆ ಪ್ರಾಬ್ಲಮ್ ಆಯಿತು. ಈಗ ಉಸ್ತುವಾರಿ ಮಂತ್ರಿ ಅವ್ರ ಗಮನಕ್ಕೂ ತಂದಿದ್ವು, ಎಲ್ಲರೂ ಕೂಡಿ ಮಾತಾಡಿದ್ವಿ. ಅದಕ್ಕೆ ಅವರೆಲ್ಲ ಕುಂತು ಸಾರ್ಟ್ ಔಟ್ ಮಾಡೋದು. ಸಮಸ್ಯೆ ಇಟ್ಟು ಸ್ಪೀಡ್ ಯಾಕತ್ತಂದ್ರೆ ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗ್ಬೇಕು ರೀ. ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗಲ್ಲ, ವೋಟಿಂಗ್ ಬರೋಂಗಿಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ಗಡಬಡಿ ಜಲ್ದಿ ಮುಗಿಬೇಕಂತೇಳಿ ಈ ಥರ ಗಡಬಡಿ ಐತ್ರಿ.
ಈ ಒಳಗೆ ಏನು ನಿರ್ಣಯ ಏನ ಸರ್ ತಗೋಬೇಕಂತ ಆಯ್ತಾ ಜಾಸ್ತಿ
ಈಗ ನಿರ್ಣಯ ಏನಾಯ್ತು?
ಇನ್ನೂ ಈಗ ಬಂದಿನ ರೀ, ಅದಕ್ಕೆ ಪ್ರೆಸ್ಸಿಗೆ ಮೊದಲು ನಮ್ಮ ಮಾತಾಡಿ ಆಮ್ಯಾಗ ಎಲ್ಲರ ಜೋಡಿ ಮಾತಾಡೋಣ ಅಂತ ಹೇಳ್ರಿ.
ಈಗ ನೀವು ಮೆಂಬರ್ಶಿಪ್ ಹೆಚ್ಚಾಗ್ಬೇಕಂತೀರೋ, ನಿಮ್ದು ವೈಯಕ್ತಿಕವಾದಂಥ ನಿಮ್ದು ಹೆಚ್ಚಾಗ್ಬೇಕಂತೀರೋ ಏನು ಇದ್ದಂತ
ನಿಮ್ ನಿಲುವು
ಅಲ್ಲಲ್ಲ, ಎಲ್ಲರದು ಡೈರೆಕ್ಟ್ ಇರ್ತೈತಿ. ಈಗೆಲ್ಲ ನೀವು ಒಂದು 50 ಕೇಳ್ತೀರಿ, 50 ಮಾಡೋಕ್ಕಲ್ಲ ಒಂದು ಅರ್ಧ ಅರ್ಧ ಮಾಡಿಬಿಟ್ರೆ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಈಗ ನೀವೇ ಹೇಳ್ತಿರಲ್ಲ ಸೊಸೈಟಿಗಳು ಹೆಚ್ಚಾತಂದ್ರೆ ರೈತರಿಗೆ ಅನುಕೂಲ ಆಗ್ತೈತೆ ಅಂತೇಳಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿದ್ರೆ ಚಲೋ ಅಂತೇಳಿ ನನ್ನ ಅಭಿಪ್ರಾಯ ರೀ.
ಈಗ ಏನೈತೆ ಸರ, ಹಳೇದ ರೈತರು ಏನಿದಾರಲ್ಲ ಸರ್, ಈಗ ಅಂತಂದ್ರೆ ಬೇರೆ ಆಗಿರ್ತಾರೋ, ಫೋಡ್ನೆ ಆಗಿರ್ತೈತಿ.
ಬ್ಯಾಂಕಿಗೆ.
ಆ ರೈತರು ಅಲ್ಲಿ ಸೊಸೈಟಿ ಮೆಂಬರ್ ಇದ್ರೆ ಅವ್ರಿಗೆ ಲೋನ್ ಸಿಗ್ತೈತಿ. ಭಾಳಷ್ಟು ಜನ ಹಳೆ ಯಾವ್ದಾವ ಅವು ಅಟ್ಟ ಮೆಂಬರ್ಶಿಪ್ ಅದಾರ, ಹೊಸವಾಗಿ ಇನ್ನೂವರೆಗೂ ಆಗಿನೇ ಇಲ್ಲ.
ಇಲ್ಲ, ಭಾಳ ಜನ ಕವರ್ ಆಗಿದ್ದಾರೆ ನನಗಿರೋ ಮಾಹಿತಿ ಪ್ರಕಾರ ರೀ. ಆಲ್ಮೋಸ್ಟ್ ಅಲ್ಲಿ 0% ಸಾಲ ಬರ್ತೈತಲ್ಲ, ಮ್ಯಾಕ್ಸಿಮಮ್ ಮಂದಿ ತೊಗೋತಾರೆ. ಕೆಲವೊಂದು ನ್ಯಾಷನಲೈಸ್ ಬ್ಯಾಂಕ್ ಅಟ್ಯಾಚ್ ಇರ್ತಾರೆ, ಅವರೆಲ್ಲ ಬರೋದಿಲ್ಲ, ಆದರೂ ಆಗಿದ್ದಾರೆ ರೀ.
ಸರ್, ಈಗ ರಾಜ್ಯ ರಾಜಕಾರಣದ ಬಗ್ಗೆ ಸರ್.
ಅದ ಡಿಸಿಸಿ ಬ್ಯಾಂಕ್ ಇಷ್ಟ ಐತಿ, ದಯಮಾಡಿ ಈ ಬಿಟ್ಟು ಏನೂ ಇಲ್ಲ ರೀ ಅಂತ
ಆಯ್ತು
ಆಯ್ತು ಸರ್,
ಅದಕ್ಕೆ ರೀ.
ಸರ್.
ಆಯ್ತು. ನಾವೇ ಯಾಕಂದ್ರೆ ಸರ್, ಬೇರೆ ಬೇರೆ ಸೊಸೈಟಿ ಬೇರೆ ಬೇರೆ ಸಂದೇಶಗಳು ಹೊಂಟಾವ, ಆ ರೀತಿ ಇದು ರೂಮರ್ಸ್ಗಳ ಇದನ್ನ
ಸರ್, ಏನಿಲ್ಲ, ಇವತ್ತೊಂದು
ನಾ ಏನಿಲ್ಲ, ಡಿಸಿಸಿ ಬ್ಯಾಂಕ್ ಗಟ್ಟಿ ಐತ್ರಿ, ಆಡಳಿತ ಮಂಡಳಿ ಸ್ಟ್ರಾಂಗ್ ಐತಿ, ನೌಕರಸ್ಥರು ಚಲೋ ಅದಾರು, ಏನೂ ಆಗೋದಿಲ್ಲ ರೀ.
ಆಗ್ಬಾರ್ದು
ಮತ್ತೆ ಸರ್, ಮೆಂಬರ್ಶಿಪ್ ಜಾಸ್ತಿ ಮಾಡಿ ಬ್ಯಾಂಕಿಗೆ ಏನೋ ಹೊರೆ ಆಗತ್ತೆ ಏನು ಅದ್ರ
ಹೊರೆ ಏನೂ ಆಗೋದಿಲ್ಲ ರೀ, ಹೊರೆ ಏನೂ ಆಗೋದಿಲ್ಲ ರೀ. ಪೊಲಿಟಿಕಲ್ ಇರ್ತೈತಲ್ಲ ರೀ, ನಾಳೆ ಎಲ್ಲರೂ ನಂದು ಓಟ್ ಹಾಕ್ಬೇಕು, ನಾನು ಇಲೆಕ್ಷನ್ದಾಗ ಗೆಲ್ಬೇಕಂತ ಎಲ್ಲರದು ಆಸೆ ಇರ್ತೈತೆ ರೀ. ಹಿಂಗೆ
ನಿಪ್ಪಾಣಿ ನಾಲ್ಕು ಜನ ಯಾರು ಸರ್?
ಅಲ್ಲಲ್ಲ, ಈಗ ಮೆಂಬರ್ಶಿಪ್ ಮಾಡೋಕೆ ಅಣ್ಣಾಸಾಬ್ ಜೊಲ್ಲೆ ಅವರು ಈಗ ಪ್ರೆಸೆಂಟ್ ಡೈರೆಕ್ಟರ್ ಅದಾರ ರೀ.
ಉತ್ತಮ
ಮಹಾಂತೇಶ್ ಕವಟಗಿಮಠ ಅಂದ್ರೆ ಅವ್ರ ಮೆಂಬರ್ಶಿಪ್ ಆಗಬೇಕು, ಉತ್ತಮ್ ಪಾಟೀಲ್ ಇರ್ಬೋದು ರೀ, ಹಿಂಗೆಲ್ಲರೂ ಅವರು ಮೆಂಬರ್ಶಿಪ್.
ಮತ್ತೆ ಈಗ ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಜೋರ್ ಆಗೋದು ಸರ್ ಹಂಗಾರೆ. ಈಗ ಲಾಸ್ಟ್ ಟೈಮ್ ಎಲ್ಲ ಅನ್ಅಪೋಸ್ ಮಾಡಿದ್ರಿ.
ಇನ್ನೂ ಒಂದು ವರ್ಷ ಅಲ್ಲ, ಇನ್ನೂ ಒಂದು ವರ್ಷ ಐತಿ ರೀ. ಎಲ್ಲರೂ ಹಿರಿಯರು ಕೂಡಿ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಹೆಂಗೆ ಬರ್ತೈತೆ ನೋಡೋಣ ರೀ.
ಸರ್, ರಾಜ್ಯ ರಾಜಕಾರಣ
ಸರ್. ಈಗ ಸರ್, ತಾವು ಮೊನ್ನೆ ಒಂದು KMF general body meeting ಕರೆದ್ರು, ಅದೇ ರೀತಿನ ಡಿಸಿಸಿ ಬ್ಯಾಂಕದು ಒಂದು ಜನರಲ್ ಮೀಟಿಂಗ್ ಆಗಬೇಕು, ಎಲ್ಲ ಸದಸ್ಯ ನೀವು ಮೈನ್ ಮಾಡಿದಂಗೆ ಹೆಂಗೆ ಜನರಲ್ ಎಲ್ಲರೂ ಕರೆದು ಮಾಡ್ತಾರಲ್ಲ, ಆ
ಅಲ್ಲ, ಜನರಲ್ ಮೀಟಿಂಗ್ ಆಗ್ತೈತಲ್ಲ ರೀ, ಮೊನ್ನೆ ಆಯ್ತಲ್ಲ ಅವ್ರದ್ದು ರೀ.
ಹೌದು, ಆಗೈತೆ ಗಾಂಧಿ ಭವನ.
ರೀತಿನ ಆಗ್ಬೇಕನ್ನುವಂಥದ್ದು.
ಈಗ ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಮಹಾಂತೇಶ್ವರ ಅದಾರ, ಕೇಳ್ರಿ ಅವ್ರು.
ಅಲ್ಲಿ ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಎಲ್ಲ ಮೆಂಬರ್ ಜನರಲ್ ಬಾಡಿ ಮೀಟಿಂಗ್ ಕರೆದಿರ್ತೀವಿ. ಒಂದೇನ ನಮಗೆ ಗಾಂಧಿ ಭವನ್ ಜಾಗ ಕಡಿಮೆ ಆಗುತ್ತೆ.
ಬಟ್ ಎಲ್ಲ ಮೆಂಬರ್ ನೆಕ್ಸ್ಟ್ ಟೈಮ್ ಎಲ್ಲ ಒಂದು ಕಡೆ ಜಾಗ ಮಾಡಿ ಪಂಡಾಲ್ ಮಾಡಿ ಮಾಡ್ತೀವಿ.
ಭಾಳ ದೊಡ್ಡ ಸಂಖ್ಯೆ ಐತಿ ಸದಸ್ಯರದು. ಗಾಂಧಿ ಭವನದಾಗ ಹಿಡ್ಸೋದಿಲ್ಲ, ಡೈರೆಕ್ಟರ್ಗಳಿಗೆ ಸಾಲ
ಅಲ್ಲ, ಅದೇ ಹೇಳಿದ್ರೆ 4,000 ರಿಂದ 5,000, ಅಲ್ಲ, 4,000ರಿಂದ 5,000 ಮಂದಿ ಸದಸ್ಯರು. ಅವು ಇಡೀ ಬೋರ್ಡ್ ಬಂದೈತಿ.
ಹ್ಞೂ
ಇಡೀ ಬೋರ್ಡ್ ಅಷ್ಟೊಂದು ನಾವು ಕರೆದು ಮಾಡ್ಬೇಕಾಕೈತಿ. ಈಗ ಎರಡು ಸಲ ಮೂರು ಸಲ ಮಾಡಿದಾಗ ನಾವು ಬೇರೆ ಕಡೆ ಮಾಡ್ಬೇಕಂತ ಮುಂದಿನ ಸಲ ಅದು ಮಾಡ್ತೀವಿ.
ಹ್ಞೂ
ಸರಿಗೆ ಒಂದೆಡೆ ಮುಖ್ಯಮಂತ್ರಿಗಳು ರಾಜೀನಾಮೆ ಬಿಜೆಪಿ ಆಗ್ರಹ ಮಾಡ್ತಿದೆ, ಮತ್ತೊಂದು ನಿಮ್ದೇ ಮಿತ್ರ ಪಕ್ಷದ ಜೆಡಿಎಸ್ ನಾಯಕ ಇವರು ಸಿದ್ದರಾಮಯ್ಯ ಹಾಡಿ ಹೊಗಳ್ತಿದ್ದಾರೆ.
ಹ್ಞೂ ಹ್ಞೂ
ಸಿದ್ದರಾಮಯ್ಯ ರಾಜೀನಾಮೆ
ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದು ಬೇಡ. ಯಾಕಂತಂದ್ರ ಅವ್ರು FIR ಆಗಿದೆ ಅಂದ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಬೇಡ.
ಹ್ಞೂ
ಕುಮಾರಸ್ವಾಮಿನೂ ಏನು FIR ಆಗಿದೆ, ಅವರು ಸಹ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಮುಂದುವರಿಬೇಕು ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್
ಯಾರು ಮಾಡಿದಾರೆ ರೀ?
GT Deve Gowda.
G.T.
T ದೇವೇಗೌಡರು.
Deve Gowda, JDS ಶಾಸಕ,
ಹ್ಞೂ, ಹಾಂ, ಇವತ್ತು ಮಾಡಿದ್ದಾರೆ ರೀ.
ಇವತ್ತು ದಸರಾ ಕಾರ್ಯಕ್ರಮ.
ಸೊ ಈಗ ನಮ್ಮ ಪಾರ್ಟಿ ಸ್ಟ್ಯಾಂಡ್ ಏನಿದೆ ಅದು ನಮ್ಮದೇ ಸ್ಟ್ಯಾಂಡ್ ಇದೆ ರೀ. ಆದ್ರೆ ಇತ್ತೀಚಿನ ದಿನಮಾನದಾಗ ನೀವೆಲ್ಲ ನೋಡತ್ತೀರಿ. ಉದಾಹರಣೆ ಮೊದಲು ರೀ, ಈಗ ಒಂದು 30 ವರ್ಷ 40 ವರ್ಷದಿಂದ ಯಾವುದೇ ಹೈಕೋರ್ಟ್ನಾಗ ಒಂದು ಪ್ರಕರಣ ಆದ್ರೆ ಒಬ್ಬರು ಮಿನಿಸ್ಟ್ರ್ ವಿರುದ್ಧ ಒಂದು ಶಬ್ದ ಬಂದರೂ ರಾಜೀನಾಮೆ ಕೊಟ್ಟಿದ್ದಾರೆ. ಒಂದು ರೈಲ್ವೆ ಆಕ್ಸಿಡೆಂಟ್ ಆದರೂ ರಾಜೀನಾಮೆ ಕೊಟ್ಟು, ಅಂದ್ರೆ ನೈತಿಕತೆ ಹೊತ್ಕೊಂಡು ಅವಾಗೆಲ್ಲ ಮಾಡ್ತಿದ್ರು. ಈಗೂ ನೈತಿಕತೆ ಹೊತ್ತು ಯಾರೂ ಮಾಡ್ತಾಯಿಲ್ಲ. ಅಂದ್ರೆ ನಾನು ಯಾಕೆ ಮಾಡಬೇಕು, ಅವ್ರು ಮಾಡಿದಾರೇನ ಇವ್ರು ಮಾಡಿದಾರೆ, ಇನ್ನು ಅವ್ರವ್ರ ಮನಸ್ಸಿಗೆ ಬಿಟ್ಟಂಥ ವಿಚಾರ. ಯಾಕಂದ್ರೆ ಕಾನೂನ್ದಾಗ FIR ಆದ ಕೂಡಲೇ <clears throat> ಮಾಡಬೇಕು, ರಿಸೈನ್ ಮಾಡ್ಬೇಕಂತ ಎಲ್ಲೂ ಹೇಳೋದಿಲ್ಲ. ಆದ್ರೆ ಒಬ್ರು ಅಂದ್ರೆ ಮುಖ್ಯ ಅವ್ರು ನಮ್ಮ ಪಾರ್ಟಿ ವಾದ ಅಂದ್ರೆ ಈಗ ಯಾಕಂದ್ರೆ ಲೋಕಾಯುಕ್ತ ಎಲ್ಲ ಅವ್ರ ಅಂಡರ್ದಾಗ ಇರೋದ್ರಿಂದ ಅಂದ್ರೆ ಫೇರ್ ಇನ್ವೆಸ್ಟಿಗೇಷನ್ ಆಗೋದಿಲ್ಲ ಅನ್ನೋ ಮಾತು. ಇನ್ನು ನೈತಿಕತೆ ಅನ್ನೋದು ಅವ್ರಿಗೆ ಬಿಡಬೇಕೇನು, ಅವ್ರಿಗೆ ಬಿಟ್ಟಿದ್ದು, ಅವ್ರು ಕೊಡ್ತಾರೋ ಬಿಡ್ತಾರೋ ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಅಂದ್ರೆ ಹಿಂದೆ 2011ರಲ್ಲೂ ಕೂಡ ಸಿದ್ದರಾಮಯ್ಯ ಇವರು ಯಡಿಯೂರಪ್ಪ ಅವ್ರಿಗೂ ಅವರ ರಾಜೀನಾಮೆಗೆ ಆಗ್ರಹಿಸಿದ್ರು.
ಆಗ್ರಹ ಮಾಡಿದ್ರು. ಅವಾಗ ಗವರ್ನರ್ ಬಗ್ಗೆ ಅವ್ರು ಹೇಳಿದ್ರು, ಅದೆಲ್ಲ ವೀಡಿಯೋ ಕ್ಲಿಪ್ಪು ಬಂತದ್ರಿ. ಅಂದ್ರೆ ನೈತಿಕತೆ ಹೊತ್ಕೊಂಡು ಕೊಡಬೇಕಾದಂಥ ಪ್ರಶ್ನೆ. ನೈತಿಕತೆ ಹೊತ್ತು ಈಗ ಅವ್ರು ಕೊಡೋದಿಲ್ಲ ಅಂದ್ರೆ ಈಗೇನು ಮಾಡೋಕ್ಕಾಗ್ತೈತೆ ರೀ?
ಸರ್, ಈ ಮುಡಾಕ್ಕಿಂತ ದೊಡ್ಡ ಹಗರಣ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣ. ಸೊ ಅದ್ರ ವಿಪಕ್ಷ ಆದವರು ಅದ್ರ ಬಗ್ಗೆ ಹೆಚ್ಚು ಧ್ವನಿ ಎತ್ತಾ ಇಲ್ಲ ಅನ್ನೋದು,
ನಿಮ್ಮ ಬಿಜೆಪಿ ಅವರು ಯಾಕೆ ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ ಅಂತ,
ಇಲ್ಲ, ಆಲ್ರೆಡಿ ನೋಡ್ರಿ, ವಾಲ್ಮೀಕಿ ಹಗರಣದಾಗ ED investigation ಮಾಡ್ತೇವೆ. ಆಲ್ಮೋಸ್ಟ್ ಅಲ್ಲಿ ಚಾರ್ಜ್ ಶೀಟ್ಗನು ಮಾಡಿದಾರೆ ಅಂತ ನನಗಿರೋ ಮಾಹಿತಿ ಪ್ರಕಾರ ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿದಾರೆ. ಯಾರ್ಯಾರು ತಪ್ಪು ಮಾಡಿ ಹಾಕೇ ಬಿಟ್ಟಿದ್ದಾರೆ. ಅದು ಆಲ್ರೆಡಿ ನೀನು ಉಳಿದ ಕೋರ್ಟ್ನಾಗ ಫೈಟಾಗಿ ಅಲ್ಲಿ ಕನ್ವಿಕ್ಷನ್ ಆಗೋ ಲೆಕ್ಕ ಅಷ್ಟೇ. ಸೊ ಒಂದು ಹಂತಕ್ಕೆ ಬಂದುಬಿಟ್ಟಿದೆ. ಆದರೆ ಮೂಡಾದ ಇನ್ನೂ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಐತಿ, ಚಾರ್ಜ್ ಶೀಟ್ ಆಗಬೇಕು. ವಾಲ್ಮೀಕಿ ಬಗ್ಗೆನೂ ನಮ್ಮ BJPಯಿಂದ ಹೋರಾಟ ಮಾಡಿದ್ದಾರೆ. ಅದಕ್ಕೆ ಮಾತ್ರ ನಾಗೇಂದ್ರ ಅವ್ರು ರಿಸೈನ್ ಮಾಡಿದ್ರಲ್ಲ ಮತ್ತೆ ಅವಾಗ ರೀ.
ಅದು
ಅದಕ್ಕೆ ಯಾಕೆ ಅಷ್ಟು ಒತ್ತು ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಸರ್. ಜನರ ಪ್ರಶ್ನೆ ಏನಂತಂದ್ರ, ಮುಡಾ ಕೊಟ್ಟಟ್ಟ ಆದ್ಯತೆಯನ್ನ ವಾಲ್ಮೀಕಿ ನಿಗಮದ ಹಗರಣಕ್ಕೆ
ಒಂದು ಒಂದು ಹಂತಕ್ಕೆ ಬಂದ.
ಕೊಡ್ತಾ ಇಲ್ಲ,
ಯಾಕೆ ಕೊಡ್ತಾ ಇಲ್ಲ?
ಅಲ್ಲ,
ಯಾಕಂತಂದ್ರ ಅಲ್ಲಿ ಇಲ್ಲಿ ನಡೆದಿರೋದು ನೂರಾರು ಕೋಟಿ ರೂಪಾಯಿ ಹಗರಣ, ಅಲ್ಲಿ ನಡೆದಿರೋದು ಒಂದು 14 ಸೈಟ್ ವಿಚಾರ, ಅದನ್ನೇ ಇವ್ರು ಮುಂದಿಟ್ಕೊಂಡು ಮಾಡ್ತಾ ಇದ್ದಾರೆ, ಇದನ್ನ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಸರ್.
ಹ್ಞೂ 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 ಇಲ್ಲ ನೋಡ್ರಿ, ಅದು ನಾ ಏನಿಲ್ಲ, ವಾಲ್ಮೀಕಿ ನಿಗಮ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಫೈಲಾಗಿ ED close ಮಾಡ್ರಿ, SIT ಒಂಥರ ಚಾರ್ಜ್ ಶೀಟ್ ಮಾಡಿದ್ರು, ಅದೆಲ್ಲ ಮುಗಿದು ಹೋಗೈತೆ, ಕೋರ್ಟ್ನಾಗ ಐತ್ರಿ. ಈಗ ಇದು ಶುರು ಆಗೈತೆ. ಅದಕ್ಕೋಸ್ಕರ ನಮ್ಮ ಪಾರ್ಟಿನ ಅಪೋಸಿಷನ್ ಪಾರ್ಟಿಯಾಗಿ ಅವ್ರ ಕರ್ತವ್ಯ ಡ್ಯೂಟಿ ನಮ್ಮ BJP ಮಾಡತ್ತಾರ.
ಇಲ್ಲ
ನಿಮ್ಮ ಪಕ್ಷದ ಅಧ್ಯಕ್ಷರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನ ರಮೇಶ್ ಜಾರಕಿಹೊಳಿ ಅವರು ಮಾಡ್ತಾರೆ.
ಮಾಡ್ಕೊಂಡಿದ್ದಾರೆ ಅಂತ.
ಇಲ್ಲ
ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು ಸರಣಿ ಸಭೆಗಳನ್ನ ಮಾಡ್ತಾ
ಯತ್ನಾಳ್ ಗೊತ್ತು.
ಇಲ್ಲ, ಯಾರ್ಯಾರಿಗೆ ಅಡ್ಜಸ್ಟ್ ಮಾಡಿರೋದಿಲ್ಲ ರೀ, ಹಂಗೆ ಇರ್ತೈತೆ ಅದು.
ಇದ್ದಾರೆ.
ಅಂತಾರೆ ಹಂಗೆ ಯಾರು, ಯಾಕಂದ್ರೆ ಒಂದು ಪಾರ್ಟಿ ಅಧ್ಯಕ್ಷರಾಗಿ ಒಂದು ಪಾರ್ಟಿ ವಿರುದ್ಧ ಕೆಲಸ ಮಾಡೋಕ್ಕೆ ಯಾರಿಗೂ ಆಗೋದಿಲ್ಲ ಅದು ರೀ. ಒಂದೊಂದ್ಸಲ ಹಂಗೆ ಅಂತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಆ ಸರಣಿ ಸಭೆ ಆ ಗದ್ದಲಕ್ಕೆ ಹೋಗೋದಿಲ್ಲ ನಾವು. ಹೀಗಾಗಿ ಇಷ್ಟ ಆರಾಮಾಗಿರ್ತೀವಿ ನಾವು.
ಈಗ ಅವ್ರೇನ್ ಹೇಳ್ತಾರೆ ಸರ, DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡುವಂತಹ ಗುತ್ತಿಗೆಯನ್ನು ವಿಜೇಂದ್ರ ಅವರು ಪಡೆದಿದ್ದಾರೆ. ಅವ್ರ ಋಣ ತೀರ್ಸಾಕ ಇಷ್ಟೆಲ್ಲ ಪಾದಯಾತ್ರೆ ಆ ಯಾತ್ರೆ ಎಲ್ಲ ಮಾಡ್ತಾರೆ. ಯತ್ನಾಳ್ ಗೌಡ್ರು, ಯತ್ನಾಳ್ ನಿಮ್ಮ ಪಕ್ಷದವ್ರು ಯತ್ನಾಳ್ ಗೌಡ್ರನ್ನೇ ಆರೋಪ ಮಾಡ್ತಾರೆ.
ಅದ್ರ ಬಗ್ಗೆ ನಾವು
ಇಲ್ಲ, ಅದ್ರ ಬಗ್ಗೆ ನಾವು ಏನು ಮಾತಾಡೋದು ಬ್ಯಾಡ್ರಿ. ಸೊ ನಮ್ದು ಏನಲ್ಲ, ನಮ್ಮ ಪಾರ್ಟಿ ಏನು ಸ್ಟ್ಯಾಂಡ್ ಇರ್ತೈತಿ ಆ ಪಾರ್ಟಿ ಹೋಯ್ತು. ನನಗೆ ಅನ್ಸಿದ ಮಟ್ಟಿಗೆ ಆ ಥರ ಯಾರು ಇರೋದಿಲ್ಲ. ಮತ್ತು ಅವ್ರವ್ರಿಗೆ ಸ್ವಲ್ಪ ಅವೆಲ್ಲ ಚರ್ಚೆಗಳು ಭಾಳ ದಿವಸ ನಡೆದವ್ರು ಅವ್ರು, ನೀವು ನೋಡಾತ್ತೀರಿ ಸುಮಾರು 2 ವರ್ಷದಿಂದ. ಅದಕ್ಕೆ ಅವರೆಲ್ಲ ದೊಡ್ಡವರು, ಆ ಗದ್ದಲ ನಾವು ಬೀಳೋದಿಲ್ಲ ರೀ. ನಮ್ಮ ಡಿಸ್ಟ್ರಿಕ್ಕು, ನಮ್ಮ DCC bank, ನಮ್ಮ ರೈತರು, ನಮ್ಮೆಲ್ಲ ಹೈನುಗಾರಿಕೆ KMF dairy ಚೆನ್ನಾಗಿ ನಡೆದು ನಮ್ಮ ರೈತರಿಗೆ ಅನುಕೂಲ ಆಗಿ ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾರೆ.
ಅಲ್ಲ, ರಾಜ್ಯಾಧ್ಯಕ್ಷರ ನಾಯಕತ್ವವನ್ನೇ ಪ್ರಶ್ನೆ ಮಾಡ್ತಾರೆ ಸರ್. ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ನಾಯಕತ್ವವನ್ನೇ.
ಈಗ ನೋಡ್ರಿ, ನನ್ನ ಸ್ಟ್ಯಾಂಡ್ ನಾ ಹೇಳಿದ್ದೀನಿ ರೀ. ಒಂದು ಸಲ ಆರ್ ಅಶೋಕನು ಅಪೋಸಿಷನ್ ಪಾರ್ಟಿ ಲೀಡ್ರ್ ಮಾಡಿದ್ರು, ವಿಜಯೇಂದ್ರ ಅಧ್ಯಕ್ಷ, ಹೈಕಮಾಂಡ್ ಡಿಸಿಷನ್ ನಾವು ಒಪ್ಪಿದತ್ ನಾವು ಒಪ್ಪಿದನ್ ರೀ. ಇನ್ನು ಉಳ್ದದ್ದು ಅವ್ರವ್ರಿಗೆ ಬಿಟ್ಟಿದ್ದೀವಿ ನಾವು ಒಪ್ಕೊಂಡು.
ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಅಲ್ಲ, ಈ ಹೈಕಮಾಂಡ್ ಒಂದು ಪಾರ್ಟಿಗೆ ರೀ ಹೈಕಮಾಂಡ್ ಡಿಸಿಷನ್ ಮುಖ್ಯ ಇರ್ತದೆ. ಎಲ್ಲರೂ ಒಪ್ಕೋಬೇಕು ಅನ್ನೋ ಭಿನ್ನಾಭಿಪ್ರಾಯ ಎಲ್ಲರಿಗೂ ಇರ್ತಾವ್ರೆ. ಅದೇನಾದ್ರು ಶಾಸಕಾಂಗ ಸಭೆದಾಗ ಕೂತು ಚರ್ಚೆ ಮಾಡಿ ಸರಿ ಮಾಡ್ಕೊಂಡ್ರೆ ಪಾರ್ಟಿಗೂ ಒಳ್ಳೇದೈತೆ ನನ್ನ ಅಭಿಪ್ರಾಯ. ಎಲ್ಲರಿಗೂ ಧನ್ಯವಾದ ರೀ, thank you ರೀ.
ಸರ್, ಈಗ ಇನ್ನೊಂದು KMF ಮೊನ್ನೆ ಮೀಟಿಂಗ್ ಮಾಡಿದ್ರೆ ಸರ್, ಏನಾದರೂ ನಿರ್ಣಯ ತಗೊಂಡಿರ ರೈತರಿಗೆ?
ಈಗ ಮೇಗಾ ಡೈರಿ ಮಾಡೋದ್ರ ನಿರ್ಣಯ ತೊಗೊಂಡ್ರೆ ಅದಕ್ಕೆ ನಾನು ಹೇಳತ್ತನು 3-3.5 ಲಕ್ಷ ಲೀಟ್ರ್ ಹಾಲು ಬಂತಂದ್ರೆ ಬೆಳಗಾವ್ದಾಗ ಇಂಥ ದೊಡ್ಡದೊಂದು ಮೆಗಾ ಡೈರಿ ಮಾಡ್ತಾನಲ್ಲ ರೀ. ಉತ್ತರ ಕರ್ನಾಟಕ ಬಗ್ಗೆ ಎಲ್ಲರೂ ಅಂತಾರೆ ಡೈರಿಗಳು ಸರಿ ಇಲ್ಲ ಅಂತೇಳಿ. ಅದಕ್ಕೆ ಬೆಳಗಾವ್ ನಾವು ಮಾಡಿ ತೋರ್ಸೋಣ್ರಿ, ನಮಗೂ 4 ಲಕ್ಷ ಲೀಟ್ರ್ ಹಾಲು ಬರ್ತೈತಿ, ಮೆಗಾ ಡೈರಿ ಐತಿ, ಹೈಯೆಸ್ಟ್ ಪ್ರಾಡಕ್ಟ್ ಇಲ್ಲಿದ ಹೋಗ್ತೈತಿ ಅಂತೇಳಿ ಮೆಗಾ ಡೈರಿ ಪ್ಲ್ಯಾನ್ ಐತೆ ಅಂದ್ರೆ. ಮತ್ತು ರೈತರಿಗೆ ಹೈಯೆಸ್ಟ್ ಆಕಳ ಹಾಲಿಗೂ ಹೈಯೆಸ್ಟ್ ರೇಟ್ ಕೊಡಬೇಕು, ಎಮ್ಮೆ ಹಾಲಿಗೂ ಹೈಯೆಸ್ಟ್ ರೇಟ್ ಕೊಡಬೇಕೈತಿ. ಡಿಸೆಂಬರ್ ನಂತರ ಮಾಡ್ತಾನೆ ಅದನ್ನು.
ಸರ್, ಈಗ ಜಿಲ್ಲಾ ವಿಭಜನೆ ಕೂಗು ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಈಗ ಬೈಲಹೊಂಗಲದವರು ನಮ್ಮದು ಜಿಲ್ಲೆ ಮಾಡಬೇಕು, ಇಲ್ಲಾಂದ್ರೆ ಬೆಳಗಾವಿ ಅಖಂಡವಾಗಿರ್ಲಿ ಅಂತ ಹೇಳ್ತಾರೆ.
ಈಗ ಅದನ್ನು ಸರ್ಕಾರ ಮುಂದೆ ಪ್ರಪೋಸಲ್ ಐತಿ ರೀ. ಏನು ಆಯೋಗಗಳು ರಚನೆ ಮಾಡಿದಾರಲ್ಲ ರೀ, ಅದ್ರ ಪ್ರಕಾರ ಚಿಕ್ಕೋಡಿ, ಗೋಕಾಕು, ಬೆಳಗಾವಿ 3 ಆಗ್ಬೇಕಂತ ಆ ಥರ ಪ್ರಪೋಸಲ್ ಐತ್ರಿ. ಇನ್ನು ಗೌರ್ಮೆಂಟ್ ಯಾವ ಥರ ಡಿಸಿಷನ್ ತೊಗೋತೈತೆ ನೋಡೋಣ ಈಗ.
ಅಂದ್ರೆ ಪಕ್ಷಾತೀತವಾಗಿ ಎಲ್ಲಾ ಶಾಸಕರು ಒಂದ್ ರೀತಿ ಒಗ್ಗೂಡಿದ್ರೆ ಬೆಳಗಾವಿ ಅಭಿವೃದ್ಧಿಗೆ ಸಹ ಇದಾಗುತ್ತೆ ಅಂತ.
ಅಲ್ಲ, ಇಷ್ಟು ದೊಡ್ಡ ಜಿಲ್ಲೆ ಒಡೆದು ಬೇರೆ ಬೇರೆ ಜಿಲ್ಲೆ ಆಗ್ಬೇಕಂತ ನಂದು ವಿಚಾರ, ಆಡಳಿತ ದೃಷ್ಟಿಯಿಂದ ಆಗ್ಬೇಕಂತೇಳಿ ನಂದು ಆಸೆ ಐತಿ. ಆದರೆ ಒಳ್ಳೇದ್ರಿ. ಎಲ್ಲರಿಗೂ ಧನ್ಯವಾದ ರೀ, thank you ರೀ.
ಬೈಲಹೊಂಗಲದ ಏನದ ನಮ್ದು ಡಿವಿಷನ್ ಅದ, ಬ್ರಿಟಿಷ್ ಬಂದ ಡಿವಿಷನ್ ವೈಸ್ ಮೂರನೇದಾಗೋದು ನಮ್ದಾಗಲಿ ಅಂತ ಬೇಡಿಕೆ ಅದ.
ಹೌದು ಹೌದು, ಹಳೆ ಉಪವಿಭಾಗ ಕಚೇರಿ
ಸರ್, ಗೋಕಾಕ್ ಅವ್ರದ್ದು ಸರ್, ನಮ್ಮ ಅಂಬೇಡ್ಕರ್ ವರದಿ ಪ್ರಕಟಿಸಿ ಗೋಕಾಕ್ ಆಗ್ಬೇಕಂತ.
ಅಲ್ಲಲ್ಲ, ಈಗ ಗೌರ್ಮೆಂಟಲ್ಲಿ ರಿಕಮೆಂಡ್ ಆಗಿ ಪ್ರಪೋಸಲ್ ಇದ್ದದ್ದು ಅದೇ ಥರ ಐತ್ರಿ, ಗೋಕಾಕು, ಚಿಕ್ಕೋಡಿ, ಬೆಳಗಾವಿ. ಇನ್ನು ಗೌರ್ಮೆಂಟ್ ಹೆಂಗೆ ಡಿಸಿಷನ್ ತೊಗೋತೈತೆ ನೋಡೋಣ ಅಷ್ಟೇ ರೀ. ಧನ್ಯವಾದ ಅದಕ್ಕೋಸ್ಕರ. ಹ್ಞೂ.